Hi all, welcome back to Chandunagesh Kannada vlogs. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಇದು ಲಾಸ್ಟ್ ಊರಿಗೆ ಹೋಗಿದ್ದಿನದ ಲಾಗ್ ಆಗಿರುತ್ತೆ. ಸೊ ನಾನು ಆಲ್ರೆಡಿ ನಿಮಗೆ ಶಾರ್ಟ್ ವಿಡಿಯೋದಲ್ಲಿ ಅವರೆಬೇಳೆ ರೊಟ್ಟಿನ ಯಾವ ರೀತಿ ಮಾಡ್ಕೊಂಡಿದ್ದೆ ಅಂತೇಳಿ ಅಪ್ಡೇಟ್ ಮಾಡಿದ್ದೀನಿ. ನನಗೆ ಲಾಂಗ್ ವಿಡಿಯೋನ ಅಪ್ಡೇಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಸಿಕ್ಕಿರಲಿಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಅಪ್ಡೇಟ್ ಮಾಡ್ತಾಯಿದ್ದೀನಿ. ನಾನು ಮತ್ತು ನನ್ನ ತಂಗಿ ಇಬ್ಬರೂ ಕೂಡ ಅವರೆಬೇಳೆ ಮೇಳಕ್ಕೆ ಹೋದಾಗ ಸೊ ಅಲ್ಲಿ ತುಂಬ ವೆರೈಟಿ ಅವರೆಬೇಳೆಯಿಂದ ಮಾಡಿದ್ರಲ್ವ, ಹಾಗಾಗಿ ನಾವಿಬ್ಬರು ಕೂಡ ಡಿಸ್ಕಷನ್ ಮಾಡ್ಕೊಂಡು ಬಂದಿದ್ವಿ. ಊರಿಗೆ ಹೋದಾಗ ಎಲ್ಲರೂ ಇರ್ತಾರೆ, ಸೊ ನಾವು ಅವರೆಬೇಳೆಯಿಂದ ಏನಾದರೂ ಟ್ರೈ ಮಾಡಬೇಕು ಅಂತೇಳಿ. ಹಾಗೆ ನಮ್ಮ ಮನೆಯಲ್ಲಿ ಅವರೆಕಾಯಿನ ಬೆಳೆದಿದ್ದಾರೆ, ಸೊ ತುಂಬಾ ಬೆಳೆದಿದ್ದಾರೆ. ಹಾಗಾಗಿ ನಾವು ಇಲ್ಲಿ ಆಲ್ಮೋಸ್ಟ್ ಎಷ್ಟಾಗುತ್ತೆ ಅಷ್ಟನ್ನು ಟ್ರೈ ಮಾಡೋಣ ಅಂತೇಳಿ ಅಂದ್ಕೊಂಡು ಬಂದಿದ್ವಿ. ಯಾಕಂದರೆ ಅವರೆಬೇಳೆನ ಅದನ್ನು ಸುಲಿದು ಮತ್ತು ಅದನ್ನು ಸಿಪ್ಪೆಲ್ಲ ತೆಗೆದು ಮಾಡೋದಕ್ಕೆ ನಮಗೆ ಸ್ವಲ್ಪ ತುಂಬಾ ಟೈಮ್ ಬೇಕಾಗುತ್ತಲ್ವ. ಇಲ್ಲಿ ನಮ್ಮ ಅಜ್ಜಿ ಎಲ್ಲ ರೆಡಿ ಮಾಡಿ ಕೊಡ್ತಾರೆ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದು. ನಮ್ಮ ಅಜ್ಜಿ ಬೆಳಿಗ್ಗೆನೆ ಅವರೇ ಬೇಳೆನ ಚಿತ್ಕುಸಿ ಫ್ರೆಶ್ ಆಗಿ ಕೊಟ್ಟರು. ರಾತ್ರಿ ಸುಲಿದು ನೆನೆಸಿಟ್ಟಿದ್ರು, ಬೆಳಗ್ಗೆ ಚಿತ್ಕುಸ್ ಕೊಟ್ಟರು. ಸೊ ಅವರೆಕಾಳಂತೂ ಸ್ಮೆಲ್ಲು ತುಂಬಾ ಚೆನ್ನಾಗಿ ಬರ್ತಾಯಿತ್ತು, ತುಂಬ ಫ್ರೆಶ್ ಆಗಿತ್ತು. ಹಾಗೆ ನಾನು ನಾರ್ಮಲಾಗಿ ರೊಟ್ಟಿನ ಮಾಡ್ತೀನಲ್ವ, ಸೊ ಅದೇ ರೀತಿ ಗಂಜಿನ ಮಾಡಿಕೊಂಡು ಅದಕ್ಕೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಕ್ಯಾರೆಟು, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ, ಈರುಳ್ಳಿ ಮತ್ತು ಅವರೆಬೇಳೆನ ಸ್ವಲ್ಪ ಒಂದು 5 ನಿಮಿಷ ಬೇಯಿಸ್ಕೊಂಡು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ರೊಟ್ಟಿ ಹಿಟ್ಟನ್ನು ರೆಡಿ ಮಾಡಿಕೊಂಡೆ. ಹಾಗೆ ನಾನಲ್ಲಿ ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ಸೊ ಕವರ್ ಏನೂ ತೊಗೊಂಡೋಗಿರಲಿಲ್ಲ, ಮತ್ತು ಅಲ್ಲಿನೂ ಕೂಡ ಕವರ್ ಏನೂ ನನಗೆ ಸಿಗಲಿಲ್ಲ. ಹಾಗಾಗಿ ನಮ್ಮ ಮನೆ ಹಿಂದೆಗಡೆ ಬಾಳೆ ಗಿಡ ಇದೆ, ಸೊ ಅದರಲ್ಲಿ ಹೋಗಿ ಕಟ್ ಮಾಡ್ಕೊಂಡು ಬಂದೆ ಬಾಳೆ ಎಲೆನ. ಸೊ ಒಂದು 10ನೇ ಕಟ್ ಮಾಡ್ಕೊಂಡು ಬಂದೆ. ನಾನು ಅದನ್ನು ತಟ್ಟಿ ಹಾಕ್ತಾ ಹಾಕ್ತಾ ಅದು ಬಾಳೆದೆಲೆ ಫುಲ್ಲು ಬೇಗ ಇದಾಗ್ತಾಯಿತ್ತು. ಸೊ ರೊಟ್ಟಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಹೇಳ್ದಂಗೆ ನಮ್ಮ ಮನೆಯಲ್ಲಿ ಸ್ವಲ್ಪ ಫ್ಯಾಮಿಲಿ ದೊಡ್ಡದಲ್ವ, ಹಾಗಾಗಿ ಎಲ್ಲರೂ ಕೂಡ ಈ ಥರ ಸ್ಪೆಷಲ್ ಮಾಡಿದಾಗ ನಮಗೂ ಪಾರ್ಸೆಲ್ ಕಳಿಸ್ಬೇಕು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಎಲ್ರಿಗೂ ಕೂಡ ರೊಟ್ಟಿ ಮಾಡಿಕೊಟ್ಟೆ, ತುಂಬಾ ಚೆನ್ನಾಗಿತ್ತು. ರೊಟ್ಟಿ ಜೊತೆಗೆ ತೆಂಗಿನಕಾಯಿ ಚಟ್ನಿನ ಮಾಡಿದ್ವಿ. ಸೊ ಅದ್ರ ಜೊತೆಗೆ ಮೊಮ್ಮಕ್ಕಳಿಗೆ ನಮ್ಮ ಅಜ್ಜಿ ಬೆಣ್ಣೆನ ತೊಗೊಂಡು ಬಂದಿದ್ರು, ತುಂಬಾ ಚೆನ್ನಾಗಿತ್ತು. ನಾನು ಕೂಡ ಟಿಫನ್ ಮುಗಿಸ್ಕೊಂಡು ಮನೆಯಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ನಮ್ಮ ಅಜ್ಜಿನ KR ಪೇಟೆಗೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದೆ. ನಮ್ಮ ಅಜ್ಜಿ ಶುಗರ್ ಪೇಷೆಂಟು. ಸೊ ಆಲ್ಮೋಸ್ಟ್ 1 ಮಂತಿಂದನೂ ಸ್ವಲ್ಪ ಅವ್ರಿಗೆ ಹುಷಾರಿಲ್ಲ, ನಮ್ಮ ಅಪ್ಪ ಕರ್ಕೊಂಡು ಹೋಗ್ತಾನೆ ಇದ್ದಾರೆ. ಇವತ್ತು ಅವ್ರಿಗೆ ಏನೋ ಕೆಲಸ ಇತ್ತು ಅಂತೇಳಿ ಎಲ್ಲೋ ಹೊರಗಡೆ ಹೋಗಿದ್ರು. ಹಾಗಾಗಿ ಇವತ್ತು ನಾನೇ ಅಜ್ಜಿನ ಹಾಸ್ಪಿಟಲ್ ಕರ್ಕೊಂಡೋಗಿ ತೋರಿಸ್ಕೊಂಡು ಬಂದೆ. ಹಾಗೆ ಅಲ್ಲಿ ಬರ್ತಾ ಕಡಲೆ ಸೊಪ್ಪನ್ನ ಮಾರ್ತಾಯಿದ್ರು. ಹಸಿ ಕಡಲೆಕಾಳು ತುಂಬಾ ಚೆನ್ನಾಗಿರುತ್ತೆ. ಮುಂಚೆ ನಮ್ಮ ಮನೆಯಲ್ಲೇ ಬೆಳೀತಾ ಇದ್ರು, ಇವಾಗೆಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಸೊ ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಉಪ್ಪುಪ್ಪಿರುತ್ತೆ, ನನಗಂತೂ ಅದು ತುಂಬ ಇಷ್ಟ, ತೊಗೊಂಡೆ. ಹಾಗೆ ನನ್ನ ತಂಗಿನೂ ಕೂಡ ಡ್ಯೂಟಿ ಮುಗಿಸ್ಕೊಂಡು ಅಲ್ಲಿಗೆ ಬಂದು ಸೊ ನಾಳೆ ಹಬ್ಬಕ್ಕೆ ಬೇಕಾಗಿರೋಂಥ ಐಟಮ್ಸ್ನೆಲ್ಲ ತೊಗೊಂಡ್ವಿ. ಅಂಗಡಿಗಳಲ್ಲಂತೂ ಫುಲ್ಲು ಕ್ರೌಡ್ ಇತ್ತು. ನಾವೇನು ನಾರ್ಮಲಾಗಿ ಇಲ್ಲಾದರೆ ಮಾಲ್ಗಳಲ್ಲಿ ತೊಗೊಂಡ್ಬಿಡ್ತೀವಿ, ಅಲ್ಲಿ ನಾರ್ಮಲ್ ದಿನಸಿ ಅಂಗಡಿಲೇ ತೊಗೋಬೇಕು. ಸೊ ಅಲ್ಲಿ ನಾವು ಹೇಳ್ದಂಗೆ ಐಟಮ್ಸ್ನ ಕಟ್ತಾ ಇರ್ತಾರೆ. ತುಂಬಾ ಕ್ರೌಡ್ ಇತ್ತು. ತೊಗೊಂಡು ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟು ಬಂದ್ವಿ. ನನ್ನ ತಮ್ಮ ಅಂತೂ ನಿಮ್ಮ ಸವಾಸ ನನಗೆ ಸಾಕು ಅಂತ ಹೇಳ್ತಾ ಇದ್ದ. ಸೊ ಹಾಗೆ ಅಲ್ಲಿ ಮುಗಿಸ್ಕೊಂಡು ಬಂದು ಮತ್ತೆ ನನ್ನ ತಂಗಿ ಮಗನಿಗೆ ಬಟ್ಟೆ ತೊಗೋಬೇಕು ಅಂತ ಹೇಳ್ಬಿಟ್ಟು ಮಾನಸಾಗ ಹೋಗಿದ್ವಿ. ಮಾನಸದಲ್ಲಿ ಡ್ರೆಸ್ ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ತುಂಬ ಚೆನ್ನಾಗಿದೆ. ನಾವೇನಾದರೂ ಡ್ರೆಸ್ ಪರ್ಚೇಸ್ ಮಾಡಬೇಕು KR ಪೇಟೆಯಲ್ಲಿ ಅಂತ ಹೇಳಿದ್ರೆ ಆಲ್ಮೋಸ್ಟ್ ರೆಗ್ಯುಲರ್ ಆಗಿ ಹೋಗೋದೇ ಮಾನಸ. ಸೊ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ. ನನ್ನ ತಂಗಿ ಅವ್ನ ಮಗನಿಗೆ ಬಟ್ಟೆನ ಸೆಲೆಕ್ಷನ್ ಮಾಡ್ತಾಯಿದ್ಲು. ಸೊ ಹಾಗೆ ನಾನು ನನ್ನ ತಮ್ಮ ಇಬ್ಬರೂ ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ನಾವಿಬ್ಬರು ಬೈಕಲ್ಲಿ ಬರಬೇಕಾದ್ರೆ ಆಟೋದಲ್ಲಿ ಸೌತೆಕಾಯಿ ಹಾಕೊಂಡು ಬರ್ತಾಯಿದ್ರು. ಸೊ ಒಂದು ನಾಲ್ಕೈದು ಸೌತೆಕಾಯಿನ ಎಸ್ಕೇಪ್ ಮಾಡ್ಕೊಂಡು ಬಂದಿದ್ವಿ. ಹೇಳ್ತಾ ಇದ್ವಿ, ಸೊ ಯಾರಾದರೂ ಹಿಂದೆಯಿಂದ ವೀಡಿಯೋ ಮಾಡಬೇಕಿತ್ತು ಚೆನ್ನಾಗಿರೋದು ಅಂತೇಳಿ. ಬಟ್ ನಾವಲ್ಲಿ ಮುಂದೆ ಬಂದು ನೋಡಿದಾಗ ಅವರು ನಮಗೆ ಗೊತ್ತಿರೋರೇನೆ. ಹಾಗೆ ಹೆಣ್ಮಕ್ಳಿಗೆ ಬಟ್ಟೆ ತಗೊಳ್ಳೋದು ಅಂದರೆ ಬೇಗನೆ ತೊಗೊತೀವಿ. ಸೊ ಹೆಣ್ಮಕ್ಳಿಗಾದರೆ ಎಷ್ಟು ಲೇಟ್ ಮಾಡ್ತೀವಲ್ವ. ಸೊ ಅಲ್ಲಿ ಅವನಿಗೆ ಬಟ್ಟೆನ ತೊಗೊಂಡು ಬಿಲ್ ಮಾಡಿಸ್ಕೊಂಡು, ಮಧ್ಯಾಹ್ನ ಯಾರೂ ಕೂಡ ಊಟ ಮಾಡಿರಲಿಲ್ಲ. ನನ್ನ ಹಸ್ಬೆಂಡು ಕೂಡ ಊರಿಗೆ ಹೋಗಿದ್ರು. ಸೊ ಅಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಅವರು ಬಂದು ನಮ್ಮ ಜೊತೆನೇ ಜಾಯ್ನ್ ಆದರು. ಸೊ ಅಲ್ಲಿ ಎಲ್ಲರೂ ಕೂಡ ಗೋಬಿ ಮತ್ತು ಫ್ರೈಡ್ ರೈಸ್ನ ತಿಂದ್ವಿ. ಲಾಸ್ಟಿಗೆ ಬರ್ತಾ ಐಸ್ ಕ್ರೀಮ್ನ ಕೂಡ ತೊಗೊಂಡು ಬಂದ್ವಿ. ನಮ್ಮ ಅಜ್ಜಿ ಅಂತೂ ನಮ್ಮನ್ನು ಎಷ್ಟು ಬೈಕೊಂತ ಇದ್ರು ಅಂತ ಹೇಳಿದ್ರೆ, ನಾವೆಲ್ಲ ತಿಂದು ಐಸ್ ಕ್ರೀಮ್ ಎಲ್ಲ ತಿಂತಾ ಇದ್ದೀವಿ, ಮೊಮ್ಮಕ್ಳಿಗೆ ಏನು ತಗೊತಾ ಇಲ್ಲ ಅಂತೇಳಿ ಅಜ್ಜಿ ಫೀಲ್ ಮಾಡ್ತಾಯಿತ್ತು. ನಾವು ಬೇಡ ಅಂತ ಹೇಳಿದ್ರು ಅಜ್ಜಿ ನಾವೆಲ್ಲರೂ ತಿಂತಾ ಇರ್ಬೇಕಾದ್ರೆ ಅಜ್ಜಿನೇ ಹೋಗಿ ಗೋಬಿನ ಪಾರ್ಸಲ್ ಮಾಡಿಸ್ಕೊಂಡ್ರು. ನಾವು ನಗ್ತಾ ಇದ್ವಿ, ಅಜ್ಜಿ ಕತೆ ಏನಪ್ಪ ಇದು ಅಂತೇಳಿ ಹೇಳ್ತಾ ಇದ್ದೆ ನಾನು. ಮನೆಗೆ ಹೋಗಿ ಎಲ್ರಿಗೂ ಬರ್ಗರ್ ಮಾಡ್ಕೊಡ್ತೀನಿ ಬಿಡಜ್ಜಿ ಬೇಡ ಅಂತ ಹೇಳಿದ್ರು. ಅಜ್ಜಿ ಪಾರ್ಸಲ್ ತೊಗೊಂಡು ಬಂದರು. ಟೌನ್ಗೆ ಹೋದರೆ ಎಷ್ಟು ಬೇಗ ಟೈಮ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ನಾವು ಅಲ್ಲಿ ಇಲ್ಲಿ ಅಂತ ಹೇಳಿ ಟೈಮ್ ಆಗೇ ಹೋಯಿತು, 5 ಗಂಟೆ. ಸೊ ಹಾಗೆ ಕಾರಲ್ಲಿ ಫುಲ್ ಲಗೇಜ್ ಇತ್ತು ಅಂತೇಳಿ ಅಜ್ಜಿನ ಮಾತ್ರ ಕಾರಲ್ಲಿ ಕಳಿಸಿದ್ವಿ. ನಮ್ಮನೇಲಿ ಇವಾಗ ಒಂದು ಹಸುನ ತೊಗೊಂಡು ಬಂದಿದ್ದಾರೆ. ಸೊ ಅದಕ್ಕೆ ತಿಂಡಿ ಎಲ್ಲ ಬೇಕಿತ್ತು ಅಂತೇಳಿ ನಮ್ಮಪ್ಪ ಹೇಳ್ತಾ ಇದ್ರು. ಸೊ ಅವರಿಗೆ ಸ್ವಲ್ಪ ಬ್ಯಾಕ್ ಪೇನ್ ಅಲ್ವಾ, ಬೈಕಲ್ಲಿ ಎಲ್ಲ ತೊಗೊಂಡು ಬರೋಕ್ಕಾಗಲ್ಲ ಅಂತೇಳಿ ನಾವೇ ಇವತ್ತು ಕಾರಲ್ಲೇ ಹಾಕೊಂಡು ಬಂದ್ವಿ. ಹಾಗಾಗಿ ಅಜ್ಜಿ ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಕೂಡ ಕಾರಲ್ಲಿ ಹೋದರು. ನಾನು ಮತ್ತು ನನ್ನ ತಂಗಿ ಇಬ್ಬರು ಹಾಗೆ ಬೈಕಲ್ಲೇ ಬರ್ತಾ ಇದ್ವಿ. ಸೊ ನಮ್ಮ ಊರ ಹತ್ರ ಬರಬೇಕಾದ್ರೆ ತುಂಬಾ ಚೆನ್ನಾಗಿತ್ತು ವ್ಯೂ. ಹಾಗೆ ನಮ್ಮ ಊರ ಹತ್ರ ಹೊಳೆ ಇದೆ, ಫುಲ್ಲು ನೀರು ತುಂಬಿಕೊಂಡಿರುತ್ತೆ, ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ಅಂತೇಳಿ ಸುಮ್ಮನೆ ಹಾಗೆ ಬರ್ತಾ ವೀಡಿಯೋನೇ ಮಾಡಿಕೊಂಡೆ. ತಂಗಿ ಮಗಳಿಗೆ ಹೋಗ್ಬೇಕಾದ್ರೆ ಬರ್ಗರ್ ಮಾಡ್ಕೊಡ್ತೀನಿ ಬಂದು ಅಂತ ಹೇಳಿದ್ದೆ. ಸೊ ಅವಳು ಹೋಗ್ಬೇಕಾದ್ರೆ ಕೇಳ್ತಾ ಇದ್ಲು, ಅವ್ವ ನೀವು ಎಷ್ಟೊತ್ತಿಗೆ ಬಂದು ರಿಟರ್ನ್ ನಮಗೆ ಬರ್ಗರ್ನ ಮಾಡ್ಕೊಡ್ತೀರಾ ಅಂತೇಳಿ. ನಾನು ಬೇಗ ಬಂದು ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಬಟ್ ನಾವೆಲ್ಲರೂ ಅಲ್ಲಿ ಶಾಪಿಂಗ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ತುಂಬಾ ಲೇಟ್ ಆಗಿಬಿಡ್ತು. ಬರ್ಗರ್ ಮಾಡೋದನ್ನ ಫುಲ್ ಕಂಪ್ಲೀಟಾಗಿ ನಾವು ವಿಡಿಯೋ ಮಾಡ್ಕೊಂಡಿಲ್ಲ. ಸೊ ಒಳಗಡೆನೆ ಕೂತ್ಕೊಂಡು ನಾನು ಮತ್ತು ನನ್ನ ತಂಗಿ ಇಬ್ಬರೂ ಕೂಡ ಕಿಚನಲ್ಲೇ ಕಟ್ಲೆಟ್ನ ರೆಡಿ ಮಾಡ್ಕೊಂಡ್ವಿ. ಇಬ್ಬರು ಬೇಗ ಬೇಗ ಎಲ್ಲ ಕಟ್ ಮಾಡ್ಕೊಂಡು ಆಲೂಗೆಡ್ಡೆನ ಬೇಯಿಸ್ಕೊಂಡು ಕಟ್ಲೆಟ್ನ ರೆಡಿ ಮಾಡ್ಕೊಂಡು ಬಂದು ಔಟ್ಸೈಡ್ ಕೂತ್ಕೊಂಡು ಸೊ ಬರ್ಗರ್ನ ರೆಡಿ ಮಾಡ್ತಾಯಿದ್ದೆ. ಅದು ಕಂಪ್ಲೀಟ್ ವಿಡಿಯೋನ ತೋರ್ಸೋಕ್ಕಾಗಿಲ್ಲ. ಆಲ್ರೆಡಿ ನಾನು ಒನ್ ಟೈಮು ಬೆಂಗಳೂರಲ್ಲಿ ಬರ್ಗರ್ ಮಾಡಿದಾಗ ಸೊ ಆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಫಸ್ಟು ಬರ್ಗರ್ ಮಾಡಿ ನಮ್ಮ ಪನ್ನಿಂಗೆ ಕೊಟ್ಟಿದ್ದು. ಸೊ ಅವಳೇ ಫಸ್ಟು ಟೇಸ್ಟ್ ನೋಡಿಬಿಟ್ಟು ತುಂಬಾ ಚೆನ್ನಾಗಿದೆ ಅವ್ವ ಅಂತೇಳಿ ಬಂದು ಒನ್ ಮೋರ್ ಅಂತ ಹೇಳಿ ಕೂತ್ಕೊಂಡು ಇದ್ಲು. ಸೊ ಹಾಗೆ ಎಲ್ರಿಗೂ ಒನ್ ಬೈ ಒನ್ ಬೈ ಮಾಡಿ ಮಾಡಿ ಕೊಡ್ತಾಯಿದ್ದೆ. ಸೊ ತುಂಬಾ ಇಷ್ಟಪಟ್ಟರು, ನಮ್ಮಮ್ಮನೂ ಕೂಡ ತುಂಬ ಇಷ್ಟಪಟ್ಟರು, ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದ್ರು.